Hi, good morning. Let us have tea. ಬನ್ನಿ ಟೀ ಕುಡಿಯುವ. I Mister Nagaraj Kudupali, advocate and agriculturist. ಇವತ್ತು ಬೆಳಗ್ಗೆ ರಿಪಬ್ಲಿಕ್ ಕನ್ನಡ ಚಾನಲ್ ಈ ಸಂಭಾಷಣೆಯನ್ನು ಕೇಳಿದೆ, ಜಯಪ್ರಕಾಶ್ ಶೆಟ್ಟಿ ಮತ್ತು ಸೋಕಾಲ್ಡ್ ಜನಾರ್ದನ್ ರೆಡ್ಡಿದು. ಜನಾರ್ದನ್ ರೆಡ್ಡಿ ಮೂರು ವರ್ಷ ಜೈಲಿಗೆ ಹೋಗಿ ಬಂದವನು, ಸಾವಿರಾರು ಕೋಟಿಯ ಒಡೆಯ. ಅವರಪ್ಪ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಇದ್ದ ಅಂತ ಕೇಳಿದ್ದೀನಿ. ಹಾಗಾದರೆ ಇನ್ಕಮ್ ಎಲ್ಲಿಂದ ಹೆಂಗೆ ಬಂತದು? ಅಕ್ರಮ ಆಸ್ತಿ ಸಾವಿರಾರು ಕೋಟಿ ಗಂಟಲೆ ಎಲ್ಲಿ ಬಂತು, ಹೇಗೆ ಬಂತು, ಹೆಂಗೆ ಇನ್ಕಮ್ ಟ್ಯಾಕ್ಸ್ ಕೊಟ್ಟರು, ಎದ್ರ ದುಡಿಮೆ ಅದು? ಅದೆಲ್ಲ ಮೈನಿಂಗ್ ಮಾಡಿದ್ದು ಭೂಗರ್ಭ ಭೂಗರ್ಭದಲ್ಲಿರ್ತಕ್ಕಂಥ ಮ್ಯಾಂಗನೀಸನ್ನು ಮತ್ತು ಐರನ್ನನ್ನು ತೆಗೆದು, ಓರನ್ನು ಐನ ಐರನ್ ಓರನ್ನು ತೆಗೆದು ಅದನ್ನು ಅಕ್ರಮವಾಗಿ ಸಾಗಣೆ ಮಾಡಿ, ಸಲವು ಕೆಲವು ಸಕ್ರಮ ಇರ್ತದೆ, ಫಿಫ್ಟಿ ಪರ್ಸೆಂಟ್ ಸಕ್ರಮ ಇದ್ದರೆ ಫಿಫ್ಟಿ ಪರ್ಸೆಂಟ್ ಅಕ್ರಮ. ಹೀಗೆ ಮಾಡಿದ್ದು ದುಡಿಮೆ ಅನ್ನಲ್ಲ. ಒಬ್ಬ ಲಾಯರು ಸಹಾಯ ಮಟ್ಟ ದುಡಿದ್ರು ಒಂದು ಐದು ಹತ್ತು ಕೋಟಿ ದುಡಿಯಲ್ಲ, ಒಬ್ಬ ಸರ್ಕಾರಿ ನೌಕರದಾರ ಒಂದು ಹತ್ತರಿಂದ ಇಪ್ಪತ್ತು ಕೋಟಿ ದುಡಿಯಲ್ಲ, ನ್ಯಾಯಾಂಗ ಇಲಾಖೆಯಲ್ಲಿ ನೌಕರಿ ಮಾಡಿದವರು ಸುಮಾರು ಒಂದು ಇಪ್ಪತ್ತು ಮೂವತ್ತು ಕೋಟಿ ದುಡಿಯಲ್ಲ, ಅಷ್ಟೇ ಅದು ಲಿಮಿಟೆಡ್ ಇರ್ತದೆ. ಒಬ್ಬ ಲೆಕ್ಚರ್ ಆದ್ರೆ ಒಂದು ಹತ್ತರಿಂದ ಇಪ್ಪತ್ತು ಕೋಟಿ ದುಡಿತಾರೆ, ಹೈಸ್ಕೂಲ್ ಟೀಚರ್ ಆದ್ರೆ ಒಂದು ಐದರಿಂದ ಹತ್ತು ಕೋಟಿ ದುಡಿತಾರೆ, ಪ್ರೈಮರಿ ಸ್ಕೂಲ್ ಟೀಚರ್ ಆದ್ರೆ ಒಂದು ಐದು ಕೋಟಿ ದುಡಿತಾರೆ ಜೀವನದುದ್ದಕ್ಕೂ. ಹಾಗಾದರೆ ಒಬ್ಬ ಕೂಲಿಕಾರ ಎಷ್ಟು ದುಡಿತಾನೆ, ಒಬ್ಬ ರೈತ ಎಷ್ಟು ದುಡಿತಾನೆ? ಸಾಲದಲ್ಲಿ ಹೊರಳಾಡ್ತಾ ಇರ್ತಾನೆ. ಇಂಥವನ ಮಾತಿನಲ್ಲಿ ಇವತ್ತು ಭಗವದ್ಗೀತೆ ಕಾಂಗ್ರೆಸ್ನವರಿಗೆ ಉಪದೇಶ. ಏನು ಉಪದೇಶ ಮಾಡಿದಾನ ಭಗವದ್ಗೀತೆಯನ್ನು ಮುಂದಿಟ್ಟುಕೊಂಡು? ಇವತ್ತು ಕಾಂಗ್ರೆಸ್ನವರು ಯಾರಾದರೂ ಹೊಟ್ಟಿಗೆ ಅನ್ನ ಅಲ್ಲ ಅಂತ ಅವನ ಮನೆಗೆ ಹೋದರೆ, ಕಾಂಗ್ರೆಸ್ನವರು, ಎಸ್ಪೆಷಲಿ ಕಾಂಗ್ರೆಸ್ ಪಕ್ಷದವರು, ನಾನು ಕಾಂಗ್ರೆಸ್ ಪಕ್ಷದ ಮೆಂಬರ್, ನಾನು ಸದಸ್ಯ, ನಾನು ಮುಖಂಡ, ಆ ಬೊಂಬೋ ಈ ಬೊಂಬೋ ಏನೂ ಹೇಳ್ಕೊಳೋದಿಲ್ಲ. ನಾನು ಒಬ್ಬ ನಾಗರಾಜ್ ಕುಡುಪ್ಲಿ ಸಾಮಾಜಿಕವಾಗಿ ಮಾತಾಡೋನು, ಸಣ್ಣ ಪುಟ್ಟ ಮಾತಾಡುವಾಗ ಸಣ್ಣ ಪುಟ್ಟ ಮೈನರ್ ಉದ್ದೇಶವಿಲ್ಲದ ಮಾತುಗಳಾಗಿರ್ತವೆ. ಅದರ ಬಗ್ಗೆ ಅಂಥ ವಿಚಾರಗಳು ನಾನು ಮಾತಾಡಿದ ತಪ್ಪು ಅಂತ ವಿಚಾರ ಬಂದಾಗ ನಾನು ಆಗಲೇ ಕ್ಷಮೆ ಕೇಳಿಬಿಟ್ಟಿರ್ತೀನಿ.
ತಪ್ಪಾಗದಾಗ ನೋಡ್ಕೋತೀನಿ. ಆದರೂ ಅನಿವಾರ್ಯವಾಗಿ ಫ್ಲಿಕ್ ಸ್ಲಿಪ್ ಆಫ್ ಟಂಗ್ ಮತ್ತು ಬೇರೆಯವರು ಕೆರಳಿಸಿದಾಗ ಅವ್ರಿಗೆ ಉತ್ತರ ಕೊಡುವಾಗ ಅದನ್ನು ಅಷ್ಟ ಕಟ್ ಮಾಡಿ ಅದನ್ನು ನನ್ನ ಮೇಲೆ ಹಿಂಗೆ ಮಾತಾಡಿದ್ದಾನೆ ಅನ್ನಂಗೆ ಟ್ರೋಲ್ ಮಾಡಿರ್ತಾರೆ. ಸೊ ಅದು ಉದ್ದೇಶಪೂರ್ವಕವಾಗಿ ನಾನು ಮಾತಾಡಿರೋದಲ್ಲ. ಒಂದು ಯಾರಿಗೆ ಆದರೂ ನಾನು ಅವಮಾನ ಮಾಡಬೇಕು ಅಂತ ಅನ್ನೋದಲ್ಲ, ಭ್ರಷ್ಟಾಚಾರಿಗಳಿಗೆ ಅವಮಾನ ಅಲ್ಲ, ಇದ್ದದ್ದು ಹೇಳ್ತಾನೆ. ಈಗೇನು ಜನಾರ್ದನ್ ರೆಡ್ಡಿಗೆ ಮಾಡ್ತಾ ಇರೋದು, ನಾನು ಬಿ ಜೆ ಪಿಗೆ ಮಾಡ್ತಾ ಇರೋದು ಅವಮಾನ ಅಲ್ಲ, ಏನು ಸತ್ಯ ಸಂಗತಿ ಇದೆ ಅದನ್ನು ಹೇಳ್ತಾನೆ. ಯಡಿಯೂರಪ್ಪನವರು ಒಂದು ತಿಂಗಳು ಜೈಲಿಗೆ ಹೋಗಿದ್ದರು. ಯಾವ್ದಕ್ಕೆ ಹೋಗಿದ್ದರು? ಡಾಕ್ಯುಮೆಂಟ್ ನೋಡೋಣ. ಸಂತೋಷ್ ಹೆಗ್ಡೆ ಅವರು ಹೇಳಿದಂತಹ ಡಾಕ್ಯುಮೆಂಟ್ಗಳು ಇನ್ನೂರು ಲಕ್ಷ ಇನ್ನೂರು ಲಕ್ಷ ಪ್ರೇರಣಾ ಟ್ರಸ್ಟ್ಗೆ ಆ ಇದರಿಂದ ಧವಳಗಿರಿ ಎಸ್ಟೇಟ್ನಿಂದ ಬಂದಿದ್ದು ನಾನು ನೋಡಿದ್ದೇನೆ. ಆನ್ಲೈನ್ನಾಗೆ ಹಣ ಬಂದಿದೆ. ಸಿದ್ದರಾಮಯ್ಯನವ್ರಿಗೆ ಅರೆಸ್ಟ್ ಮಾಡೋಕೆ ಆ ರೀತಿ ಹಣ ಬಂದಿಲ್ಲ. And it was not the latest one. ಈಗ ಅದಕ್ಕಿಂತ ಮೊದಲು ಜನಾರ್ದನ್ ರೆಡ್ಡಿ ಏನು ಹೇಳೋಣ ಅಂತ ಮುಗಿಸ್ತಾನೆ. ನಿಜವಾಗಲೂ ಕಾಂಗ್ರೆಸ್ನವರು, ನಿಜವಾದ ಕಾಂಗ್ರೆಸ್ನವರು ಅಂದರೆ ಇಡೀ ಕರ್ನಾ ಬೆಂಗ್ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮನಸ್ಥಿತಿಯವರು, ಕಾಂಗ್ರೆಸ್ಸಿನ ಸದಸ್ಯರು, ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಮಂತ್ರಿಗಳು, ವಿರೋಧ ಪಕ್ಷದ ನಾಯಕ ಮತ್ತು ಸಿ ಎಂ ಅವ್ರನ್ನ ಆನಿಸ್ಕೊಂಡು ಏನು ಹೇಳಿದಾನೆ ಜನಾರ್ದನ್ ರೆಡ್ಡಿ ಅಂದರೆ, ಕಾಂಗ್ರೆಸ್ನವರು ಯಾರಾದರೂ ಹಸುವು ಅಂತ ಮನೆಗೆ ಹೋದರೆ ಊಟ ಹಾಕ್ತಾನಂತೆ, ಮತ್ತು ಧನ ಸಹಾಯನೂ ಮಾಡ್ತಾನಂತೆ. ಯಾರು ದುಡ್ದಿಟ್ಟದ್ದು ಅದು ಹಣ? ನೀನು ನೀನು ಕೊಡೋದು ಯಾರು ದುಡ್ದಿಟ್ಟದ್ದು? ಪಾಪಿ ಅದನ್ನು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾವು ಸ್ವಾಭಿಮಾನಿ ಕಾಂಗ್ರೆಸ್ಸಿಗರು, ಸ್ವಾತಂತ್ರ್ಯವನ್ನು ಕೊಡಿಸಿದಂಥ ಕಾಂಗ್ರೆಸ್ ಪಕ್ಷ ಇದು. ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ಕಾಂಗ್ರೆಸ್ ತಗೊಂಡರು. ಏನು ಚರಕ ತಿರುಗಿಸೋದ್ರಿಂದ ಬಂದಲ್ಲ ಅಂತ ಇಲ್ಲದಲ್ಲ ಗಿಲ್ಲ ಮಾತಾಡ್ತೀರ ನೀವು? ಆ ಚರಕಕ್ಕೆ ಅವಮಾನ ಮಾಡಿದ ಮಾಡಿದರೆ ನೇಕಾರಿಗೆ ಅವಮಾನ ಮಾಡಿದಂಗೆ, ಬಟ್ಟಿ ನೇಯ್ಗೆ ಮಾಡಗೆ ಮಾಡೋರಿಗೆ ಅವಮಾನ ಮಾಡಿದಂಗೆ. ಇಡೀ ದೇಶದಲ್ಲಿ ನೇಕಾರ ಎಷ್ಟು ಮಂದಿ ಇದ್ದಾರೆ? ಚರಕಕ್ಕೆ ಅವಮಾನ ಮಾಡ್ತೀರಿ, ನೂಲಿಗೆ ಅವನ ಅವಮಾನ ಮಾಡ್ತೀರಿ. ಕಾಟನ್ ಬೆಳೆಯೋರು ಯಾರು? ಪ್ರಪಂಚದಾದ್ಯಂತ ಹತ್ತಿಯನ್ನು ಬೆಳೆಯುವಂಥವರಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಿ. ಚರಕದ ಹಿಂದೆ ಏನಿದೆ? ಹತ್ತಿ ಇದೆ, ಹತ್ತಿ ಅರಳೆ ಇದೆ, ನೂಲಿದೆ. ಅದು ಗೊತ್ತಿರ್ಬೇಕಲ್ಲ ನಿಮಗೆ ಗಮಾರ್ಗಳಿಗೆ. ಚರಕಕ್ಕೆ ಎಷ್ಟು ಗಂಭೀರವಿದೆ. ಚರಕದ ಗುರುತಿನಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು. ಇಂಥ ಕಾಂಗ್ರೆಸ್ ಪಕ್ಷದವರಿಗೆ ನಿನಗೆ ಅನ್ನ ಹಾಕಿ ಧನ ಸಹಾಯ ಮಾಡುವಂಥ ಯೋಗ್ಯತೆ ನಿನಗಿದೆಯಾ? ಆ ನಿನ್ನ ಭ್ರಷ್ಟ ಅಂತ ಜೈಲಿನಲ್ಲಿ ಮೂರು ವರ್ಷ ಇಟ್ಟಿದ್ರು, ಇನ್ನು ಮೂರು ವರ್ಷಕ್ಕಿಂತ ಜಾಸ್ತಿ. ಎಲ್ಲ ಚಾನಲ್ಗಳು ಹಾಕ್ಯಂದು ರುಬ್ಬಿದಾರೆ ನಿಮಗೆ. ನಿನಗೇನು ಯೋಗ್ಯತೆ ಇದೆಯೋ ಕಾಂಗ್ರೆಸ್ನರಿಗೆ ಅನ್ನ ಹಾಕೋದು? ನೀನು ಬಾ ಸಾಯಮಠ, ನಾನು ಅನ್ನ ಹಾಕ್ತಾನೆ ನಿನಗೆ. ಜನಾರ್ದನ್ ರೆಡ್ಡಿ, ನೀನು ಬಾ, ನಮ್ಮಪ್ಪ ಮಾಡಿದ ಆಸ್ತಿ ಐತಿ ದುಡ್ದದ್ದು, ಅದನ್ನು ಮಾರಿ ನಿನ್ನ ಸಾಯೋವರೆಗೂ ಊಟ ಹಾಕ್ತಾನೆ. ನೀ ಕೇಳಿದಂಥ ಊಟ ನಿನ್ನೊಬ್ಬನಿಗೆ.
ಕಾಂಗ್ರೆಸ್ನರಿಗೆ ನೀನು ಮನೆಗೆ ಹೋದ್ರೆ ಅನ್ನ ಹಾಕ್ತೀಯ, ಭಿಕ್ಷಾ ನೀನು ಭಿಕ್ಷಾ ಭಿಕ್ಷುಕರು ನಾವು, ಏನು ಟೂ ರುಪೀಸ್ ಬೆಗ್ಗರ್ಸ ನಾವು? ನಿನಗೆ ಮಾನ ಮರ್ಯಾದೆ ಐತಾ? ಮಾತಾಡಕ್ಕೆ ನಾಲಿಗೆ ಮೇಲೆ ಹಿಡ್ತಾಯ್ತಾ ನಿನಗೆ? ಏನು ಮಾತಾಡ್ತಿದ್ದೀನಿ ನೀನು? ಕಾಂಗ್ರೆಸ್ನವ್ರು ನಿನ್ನ ಮನೆಗೆ ಬರ್ತಾರ? ನೀನು ಯಾವ ದೊಣ್ಣೆ ರಾಯ ಅಂತೇಳಿ ನಿನ್ನ ಮನೆಗೆ ಬರ್ತಾರೋ? ಯಾವಾರ ಬಂದದ್ದಾವು ಗತಿಗೇಡುಗಳು ಬಂದು ರೊಕ್ಕ ಹಾಸ್ಕೊಂಡು ಹೋಗಿ ಏನಾರ ಮಾಡ್ಕೊಂಡಿದ್ದಾವು, ಮನೆ ಕಟ್ಕೊಂಡಿದ್ದಾವು, ಗತಿಗೇಡುಗಳು ಬಂದಿರ್ತಾವ ನಿನ್ನ ಮನೆಗೆ. ನಾವು ಬರೋದಲ್ಲ, ಕಾಂಗ್ರೆಸ್ಸಿಗರು ಬರೋದಲ್ಲ. ನಾವಿನ್ನೂ ಗತಿಗೆಟ್ಟಿಲ್ಲ, ಗತಿಗೆಟ್ಟಾಗೂ ನಾವು ಭಿಕ್ಷೆ ಬೇಡೋದಲ್ಲ. ಅವನ ಭಿಕ್ಷೆ ಬೇಡ್ಕೊಂಡು ತಿಂದದವೆಂದದ್ದ. ನಾವು ಭಿಕ್ಷೆ ಬೇಡ್ಕೊಂಡು ತಿಂದಾರಲ್ಲ ಕಾಂಗ್ರೆಸ್ನವರು. ಸ್ವಾಭಿಮಾನದಿಂದ ಉಪವಾಸ ಸತ್ಯಾಗ್ರಹ ಮಾಡಿದಂಥ ಗಾಂಧೀಜಿಯ ನೇತೃತ್ವದಲ್ಲಿ, ಅಂತ ನಾಯಕತ್ವದಲ್ಲಿ ಇರ್ತಕ್ಕಂಥವ್ರು. ಸತ್ಯ, ಹಿಂಸೆ ಇವೆಲ್ಲ ನಮ್ಮ ಧೂತಕಗಳು. ಏನು ಬರೀ ಜಸ್ಟ್ ಇದನ್ನು ಕೊಟ್ಟಿರೋದಕ್ಕಲ್ಲ ಇಷ್ಟು ಹರಡೋದು ನೀವು. ರಾಜೀನಾಮೆ ಕೊಡ್ರಿ ಅಂತೀರ ಬಿ ಜೆ ಪಿಯವರು. ವಿಜಯೇಂದ್ರ, ಆರ್ ಅಶೋಕ, ಅವನು ಯಾರು ಇವನು ರವಿ, ಓ ಟಿ ರವಿ, ಇವರೆಲ್ಲ ಸೇರ್ಕೊಂಡು ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು ಅನ್ನಕ ನೂರ ಮೂವತ್ತಾರು ಸೀಟ್ ನೀವು ತಂದು ಕೊಟ್ಟಿದ್ದೀರಿ. ಈ ರಾಜ್ಯದ ಜನ ನೂರ ಮೂವತ್ತಾರು ಸೀಟನ್ನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ರಾಜೀನಾಮೆ ಕೇಳಕ್ ನೀವ್ಯಾರ್ರೀ? ಅರೆಸ್ಟ್ ಮಾಡಿದಂಥ ಇದನ್ನೇ ಸಹಿತ ಮಾನ್ಯ ಸುಪ್ರೀಂ ಕೋರ್ಟ್ ಆಗಲಿ, ಮಾನ್ಯ ಹೈಕೋರ್ಟ್ಗಳಾಗಲಿ ರಿಸೈನ್ ಮಾಡಿ ನೀನು ಅಂತ ಯಾರೂ ಡೈರೆಕ್ಷನ್ಸ್ ಕೊಟ್ಟಿಲ್ಲ. ಉಲ್ಲೇಖ ಇದೆ. ಡೆಲ್ಲಿ ಹೈಕೋರ್ಟು ಜನಪ್ರತಿನಿಧಿಗಳ ಆರಿಸಿ ಬಂದು ಜನಪ್ರತಿನಿಧಿಗಳ ಒಬ್ಬ ಲೀಡರ್ ಆಗಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ಕೆಳಗಿಳಿ ಅಂತ ಆದೇಶ ಮಾಡಲಿಕ್ಕೆ ನಮಗೆ ಅಧಿಕಾರ ಇಲ್ಲ ಅಂದಿದ್ದಾರೆ. ನೀವ್ಯಾರ್ರೀ ಅಶೋಕ? ನೀ ಯಾರಪ್ಪ ವಿಜೇಂದ್ರ? ಆ ಓಹೋ, ಏನು ಗ್ರಾವಿಟಿ ಇಲ್ಲ, ಕಾನೂನು ಗೊತ್ತಿಲ್ಲ, ಜ್ಞಾನ ಗೊತ್ತಿಲ್ಲ, ಅನುಭವ ಇಲ್ಲ. ಅಪ್ಪು ಬೇಬಿಗಳು ಬಂದಾಗ ಬೆಳೆ ಬಂದು ಬಿಟ್ರು, ಬೆಳೆದು ಬಿಟ್ರು, ಆ ರೊಕ್ಕ ಹಂಚ.